ಭಾರತೀಯ ಜನತಾ ಪಕ್ಷದ ಒಬ್ಬ ಪ್ರಧಾನಿ ಆದ ಮೇಲೆ ಅವರೆಲ್ಲರೂ ಕೂಡ ಸರ್ವೇ ಜನ ಸುಖಿನೋ ಭವ ಎಂಬ ನಾನುಡಿಯಂತೆ ಎಲ್ಲರನ್ನೂ ಒಂದೇ ಗಾದಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ನರೇಂದ್ರ ಮೋದಿ. ಇವತ್ತು ಭಾರತೀಯ ನಮ್ಮ ಒಬ್ಬ ಪ್ರಜೆ ಬೇರೆ ದೇಶಕ್ಕೆ ಹೋದಾಗ ಅವಾಗ ಕೈ ಮುಗಿದು ಕರೆಯುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ.
ಈ ಚುನಾವಣೆ ಹೆಂಗಂತಂದ್ರೆ ಇದು ಒಂದು ಪ್ರಹ್ಲಾದ್ ಜೋಶಿ ಹಾಗೂ ನಾವು ಮೋದಿ ನೋಡಿ
ನಾಲ್ಕು ಬಾರಿ ನಮ್ಮ ಭಾಗದ ಧಾರವಾಡದ ಲೋಕಸಭಾ ಸದಸ್ಯರಾಗಿದ್ದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಸಂಪೂರ್ಣ ಧಾರವಾಡದ ಜಿಲ್ಲೆಯನ್ನ ಅಭಿವೃದ್ಧಿಪಡಿಸುವಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಅವರು ಮಾಡಿದ್ದಾರೆ. ಅವರು ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ, ಜಾತ್ಯತೀತ ನಾಯಕ ಪಕ್ಷದ ಇವತ್ತು ಧಾರವಾಡ ಜಿಲ್ಲೆಯ ಮತದಾರರು ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿ ಅವರನ್ನ ಎರಡು ಲಕ್ಷಕ್ಕಿಂತ ಅಧಿಕ ಮತಗಳಲ್ಲಿ ಅವರನ್ನು ಆರಿಸಿಕೊಳ್ತಾರೆ.
ನಾವು ಅದ್ರ ಜೊತೆ ರೈಲ್ವೆ ಸ್ಟೇಷನ್, ಮೊದಲಿನ ರೈಲ್ವೆ ಸ್ಟೇಷನ್ ಗೊತ್ತೈತಿ ನಿಮ್ಗೆ, ಈಗೂ ಗೊತ್ತೈತಿ. ರೈಲ್ವೆ ಸ್ಟೇಷನ್ ಅಂತ ಇಡೀ ಜಗತ್ತಿನಾಗ ಅತಿ ಉದ್ದವಾದ ಪ್ಲಾಟ್ಫಾರ್ಮ್ ಅಂತೇಳಿ ನಾವು ಅದು ಸತೆ ನಮ್ಗೆ ಕೀರ್ತಿ ಬಂದೈತಿ. ಮತ್ತು ಇವತ್ತು ರೈಲ್ವೆ ಸ್ಟೇಷನ್ ಬಗ್ಗೆ ಹೇಳ್ಬೇಕನ್ಸರ ಭಾಳಷ್ಟು ನೀಟ್, ಕ್ಲೀನ್, ಟೈಮ್ ಸೆನ್ಸ್.
ದೇಶಕ್ಕೆ ಮೋದಿಜಿ ಬೇಕು, ಲೋಕಸಭೆಗೆ ಜೋಶಿ ಬೇಕು, ಹೊರಕೇರಿ ಹೇಳಿಕೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಈ ದೇಶಕ್ಕೆ ನರೇಂದ್ರ ಮೋದಿ, ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೆ ಪ್ರಹ್ಲಾದ್ ಜೋಶಿ ಬೇಕು ಎಂದು ಬಿಜೆಪಿ ಮುಖಂಡರಾದ ಮಲ್ಲಿಕಾರ್ಜುನ್ ಹೊರಕೇರಿರವರು ಕರೆ ನೀಡಿದರು. ಮೋದಿ ದಕ್ಷ, ಪ್ರಾಮಾಣಿಕ ಮತ್ತು ಅಪ್ಪಟ ದೇಶಭಕ್ತ, ಮತ್ತೆ ಪ್ರಧಾನಿಯಾಗುವುದು ಅಗತ್ಯ ಎನ್ನುವುದು ದೇಶದ ಜನರಿಗೆ ಅರ್ಥವಾಗಿದ್ದು, ಈ ದಿಸೆಯಲ್ಲಿ ಮೋದಿ ಕೈಯನ್ನ ಬಲಿಷ್ಠಗೊಳಿಸಲು ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಪ್ರಹ್ಲಾದ್ ಜೋಶಿ ಅವರನ್ನ ಗೆಲ್ಲಿಸುವುದು ಅವಶ್ಯವಾಗಿದೆ. ಪ್ರಹ್ಲಾದ್ ಜೋಶಿ ಅವರು ಯಾವುದೇ ಜಾತಿ ಭೇದ ಮಾಡುವುದಿಲ್ಲ. ನಮ್ಮ ಧಾರವಾಡ ಜಿಲ್ಲಾ ಸಾಕಷ್ಟು ಅಭಿವೃದ್ಧಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವಲ್ಲಿ ಶ್ರಮ ವಹಿಸಿದ್ದಾರೆ ಎಂದರು.
ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಅಜ್ಜಪ್ಪ ಹೊರಕೇರಿ, ಮಾಜಿ ಅಧ್ಯಕ್ಷರು ಕೆ ಸಿ ಸಿ ಬ್ಯಾಂಕ್ ಧಾರವಾಡ ಹಾಗೂ ನಿರ್ದೇಶಕರು K C C bank Dharwad. ಇವತ್ತು ನಾಳೆ ಏಳನೇ ತಾರೀಕಿಗೆ ನಡೀತಕ್ಕಂಥ ಒಂದು ಲೋಕಸಭಾ ಚುನಾವಣೆಯಲ್ಲಿ ಇಡೀ ರಾಜ್ಯಾದ್ಯಂತ ಭಾರತೀಯ ಜನತಾ ಪಕ್ಷದ ಗಾಳಿ ಇವತ್ತು ಬೀಸ್ತಾ ಇದೆ. ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ ಅಂತೇಳಿ ನನಗೆ ವಿಶ್ವಾಸವಿದೆ. ಇದಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಹೆಂಗೆ ಆಯ್ಕೆ ಆಗ್ತಾರೆ ಅನ್ನುವಂಥದ್ದು ನೀವು ಕ್ವಶನ್ ಕೇಳ್ಬೋದು. ಇವತ್ತು ಈ ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಇವತ್ತು ಭಾರತವನ್ನ ಯಾವ ಥರ ಅಭಿವೃದ್ಧಿ ಪಡಿಸಿದ್ದಾರೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಜಮ್ಮುವಿನಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಇವತ್ತು ಅಭಿವೃದ್ಧಿಗಳನ್ನು ನಾವು ನೋಡ್ತಾ ಇದ್ದೀವಿ. ಯಾವುದೇ ರಾಜ್ಯ, ಯಾವುದೇ ದೇಶ, ಎಲ್ಲ ದೇಶದಲ್ಲಿರುವಂಥ ಒಂದು ನೂರ ನಲವತ್ತೇಳು ಕೋಟಿ ಜನಗಳಿಗೆ ಭಾರತೀಯ ಜನತಾ ಪಕ್ಷದ ಒಬ್ಬ ಪ್ರಧಾನಿ ಆದ ಮೇಲೆ ಅವರೆಲ್ಲರೂ ಕೂಡ ಸರ್ವೇ ಜನ ಸುಖಿನೋ ಭವ ಎಂಬ ನಾನುಡಿಯಂತೆ ಎಲ್ಲರನ್ನೂ ಒಂದೇ ಗಾದಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಏಕೈಕ ವ್ಯಕ್ತಿ ಯಾರು ಇದ್ರೆ ಅದು ನರೇಂದ್ರ ಮೋದಿ ಅವರು. ಇವತ್ತು ಭಾರತ ತಮ್ಮೆಲ್ಲ ಗೊತ್ತಿದೆ, ಆರ್ಥಿಕ ಪರಿಸ್ಥಿತಿಯಲ್ಲಿ ಅವಲಂಬನೆ ಮಾಡಿದಾಗ ಮೊದಲ ಲಾಸ್ಟ್ನ ಏಳರಿಂದ ಲಾಸ್ಟ್ ನಂಬರಿಂದ ಐದನೇ ನಂಬರ್ ನಮ್ಮ ದೇಶವನ್ನು ಹುಡುಕ್ತಾ ಇದ್ವಿ. ಆದ್ರೆ ಇವತ್ತು ಹಂಗಾಗ್ತಾ ಇಲ್ಲ. ಒಂದನೇ ನಂಬರಿಂದ ನಾವು ಇವತ್ತು ಐದನೇ ನಂಬರ್ ಬಂದಿದ್ವಿ. ಅಂದ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿಯಲ್ಲಿ ನಮ್ದು ಇವತ್ತು ಐದನೇ ನಂಬರ್ಗೆ ನಾವು ಇದ್ದೇವೆ.
ಅದ್ರ ಜೊತೆಗೆ ನಮ್ಮನ್ನ ಆಳಿದಂಥ ಬ್ರಿಟಿಷರನ್ನ ಒಂದು ನಂಬರ್ ಹಿಂದೆ ಹಾಕಿ ನಾವು ಮುಂದೆ ಬಂದಿದ್ದೇವೆ. ಇವತ್ತು ಎರಡ್ನೂರು ವರ್ಷ ನಮ್ಮನ್ನು ಅವ್ರು ಆಳಿದರು. ಅಂತ ಆಳಿದಂಥ ದೇಶವನ್ನ ಇವತ್ತು ಭಾರತ ಕೇವಲ ಹತ್ತು ವರ್ಷದಲ್ಲಿ ತನ್ನ ಆರ್ಥಿಕತೆಯನ್ನ ಐದನೇ ನಂಬರ್ಗೆ ಬಂದಿದೆ. ಇನ್ನು ಮುಂದಿನ ವರ್ಷಗಳಲ್ಲಿ ನಾವು ಅದನ್ನು ಮೂರನೇ ನಂಬರ್ಗೂ ಕೂಡ ಆರ್ಥಿಕದಲ್ಲಿ ನಾವು ಮುಂದೆ ಬರ್ತೇವೆ ಅಂತೇಳಿ ಭಾರತೀಯ ಜನತಾ ಪಕ್ಷದ ಒಬ್ಬ ಕಾರ್ಯಕರ್ತನಾಗಿ ನಾವು ಹೆಮ್ಮೆಯಿಂದ ಹೇಳ್ಬೋದು. ಅದ್ರ ಜೊತೆಗೆ ಬೇರೆ ಬೇರೆ ರಾಜ್ಯ ಜಗತ್ತಿನಲ್ಲಿ ತಾವೆಲ್ಲರೂ ನೋಡ್ತಾ ಇದ್ದೀರಿ. ಮೊದಲು ನಮ್ಮ ಭಾರತದ ಒಬ್ಬ ಪ್ರಜೆ ಬೇರೆ ಯಾವ್ದಾರ ದೇಶಕ್ಕೆ ಹೋದ್ರೆ ಅಥವಾ ಯಾವ್ದಾರ ಒಂದು ಉದ್ಯೋಗವನ್ನು ಅವಲಂಬಿತವಾಗಿ ಹೋದ್ರೆ ಅವಾಗ ಏನಾಗಿತ್ತು ಅಂದ್ರೆ ಸರಿಯಾದ ಉದ್ಯೋಗ ಸಿಗ್ತಾ ಇದ್ದಿಲ್ಲ, ಅವ್ನಿಗೆ ಗೌರವ ಸಿಗ್ತಾ ಇದ್ದಿಲ್ಲ. ಅವ್ರಿಗೆ ಇವತ್ತು ಭಾರತೀಯ ನಮ್ಮ ಒಬ್ಬ ಪ್ರಜೆ ಬೇರೆ ದೇಶಕ್ಕೆ ಹೋದಾಗ ಅವಾಗ ಕೈ ಮುಗಿದು ಕರೆಯುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ಅದ್ರ ಜೊತೆಗೆ ಮೊನ್ನೆ ಪೋಖ್ರಾನ್ ಮತ್ತು ಉಕ್ರೇನ್ ಯುದ್ಧದಲ್ಲಿ ನೀವು ನೋಡಿರ್ಬೋದು, ನಮ್ಮ ವಿದ್ಯಾರ್ಥಿಗಳು ಸುಮಾರು ಮೂರು ಸಾವಿರಕ್ಕಿಂತ ಹೆಚ್ಚಿನ ಜನ ವಿದ್ಯಾರ್ಥಿಗಳು ಅಲ್ಲಿ ಸಿಕ್ಕೊಂಡಿದ್ರು. ಯಾರಿಗೆ ತಪ್ಪಾಗ ಸಾಧ್ಯತೆ ರೀ ಯುದ್ಧವನ್ನ? ಇವತ್ತು ನಮ್ಮ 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 ಮನೆಯೊಳಗಡೆ ನಡೆದಂಥ ನ್ಯಾಯವನ್ನು ಬಿಡ್ಸಾಕ ನಮ್ಗೆ ಆಗೋದಿಲ್ಲ, ಹೌದಲ್ರಿ? ತರಬಿ ನಾವು ಬಿಡ್ಸಕ್ ಆಗೋದಿಲ್ಲ ಮತ್ತು ಅದನ್ನು ನಾವು ನೋಡ್ಕೊಂತ ನಿಂದಿರುವಂಥ ಪರಿಸ್ಥಿತಿ ಐತಿ. ಆದ್ರೆ ಸುಮಾರು ಆರು ತಾಸು ಯುದ್ಧವನ್ನು ತಡೆಗಟ್ಟಿ ಎರಡೂ ರಾಷ್ಟ್ರಗಳ ಮನವೊಲಿಸಿ ಅಲ್ಲಿರುವಂಥ ನಮ್ಮ ಪ್ರಜೆಗಳನ್ನ, ನಮ್ಮ ವಿದ್ಯಾರ್ಥಿಗಳನ್ನ ಒಂದು ತ್ರಿವರ್ಣ ಧ್ವಜವನ್ನು ಹಿಡ್ಕೊಂಡು ಬಂದಂಥ ವ್ಯಕ್ತಿಗಳನ್ನ ಕರ್ಕೊಂಡ್ಬಂದು ಒಳ್ಳೆ ಬೇರೆ ಬೇರೆ ಏರ್ಪೋರ್ಟಿಗೆ ಕರ್ಕೊಂಡ್ಬಂದು ಬಾ ತಾಯ್ನಾಡಿಗೆ ಬರುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಮಾಡಿದ್ದಾರೆ. ಆ ರೀತಿ ಇವತ್ತು ಇವತ್ತು ನಾವು ನೋಡ್ತೇವೆ ರಕ್ಷಣಾ ಇಲಾಖೆ ನೋಡ್ರಿ ಅಭಿವೃದ್ಧಿ ಪಡಿಸಿದ್ದಾರೆ. ಮತ್ತು ವಿದೇಶಾಂಗ ನೀತಿಗಳನ್ನ ಪಾಲಿಸಿಗಳನ್ನ ನಾವು ನೋಡ್ಬೋದು. ಮತ್ತು ನಮ್ಮ ದೇಶದಲ್ಲಿ ಹಲವಾರು ಇವತ್ತು ಮಾನವ ಸಂಪನ್ಮೂಲಗಳು ಏನೇನು ಕೊರತೆಗಳದಾವು ಅವೆಲ್ಲವನ್ನು ನಿವಾರಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನ ಇವತ್ತು ಎಲ್ಲ ಇಲಾಖೆಗಳು ಕೂಡ ಕೆಲಸವನ್ನು ಮಾಡಿದವು. ಅದರ ಜೊತೆಗೆ ನಮ್ಮ ಸಹಕಾರಿ ಇಲಾಖೆಯಲ್ಲಿ ನಾನೊಬ್ಬ ಸಹಕಾರಿ ರಂಗದ ಒಬ್ಬ ಏನಾಗಿ ಕೆಲಸ ಮಾಡೋದ್ರಿಂದ ಸಹಕಾರಿ ಇಲಾಖೆಯಲ್ಲಿ ಇವತ್ತು ನಾವು ನೋಡಿ ಸ್ವತಂತ್ರ ಬಂದ ಮೇಲೆ ಎಂದೂ ಕೂಡ ಸಹಕಾರಿ ಇಲಾಖೆಯಲ್ಲಿ ಪ್ರತ್ಯೇಕ ಸಚಿವಾಲಯ ಇದ್ದಿದ್ದಿಲ್ಲ. ಅದನ್ನು ಕೃಷಿ ಇಲಾಖೆದೊಳಗೆ ಒಂದು ವಿಂಗಡಣೆ ಮಾಡಿದ್ರು. ಅದನ್ನು ಪ್ರಥಮ ಬಾರಿಗೆ ಅದನ್ನು ವಿಂಗಡಣೆ ಮಾಡಿ ಈ ದೇಶದ ಅತ್ಯುತ್ತಮ ನಾಯಕ ಮೋದಿ ನೆಕ್ಸ್ಟ್ ಯಾರಪ್ಪ ಅನ್ನುವಂಥ ನಾಯಕ ಯಾರದಾರ ಅಂದ್ರೆ ಅಮಿತ್ ಶಾ ಅವರು ಅಂತ. ಅಮಿತ್ ಶಾ ಅವರನ್ನ ರಕ್ಷಣಾ ಸಚಿವರನ್ನ ಅದಕ್ಕೆ ಸಹಕಾರಿ ಇಲಾಖೆಯ ಪ್ರಥಮ ಸಹಕಾರಿ ಸಚಿವರನ್ನಾಗಿ ನೇಮಕ ಮಾಡಿ ಭಾರತದಲ್ಲಿರುವಂಥ ಕೃಷಿ ಅವಲಂಬಿತವಾದಂಥ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘಗಳೇನದಾವು ಮತ್ತು ಅರವತ್ತು ಸಾವಿರಕ್ಕಿಂತ ಅಧಿಕ ಸಂಘಗಳೇನದಾವು, ಇವು ನಮ್ಮ ಕರ್ನಾಟಕದಲ್ಲಿ ಆರು ಸಾವಿರ ಸಂಘಗಳೇನದಾವು, ಆ ಎಲ್ಲ ಸಂಘಗಳನ್ನ ಏಕರೂಪದ ಸಾಫ್ಟ್ವೇರ್ ಅನ್ನು ಅಳವಡಿಸಿ ಎಲ್ಲವನ್ನ ಗಣಕೀಕೃತವನ್ನು ಮಾಡಿ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವಂಥ ಕೆಲಸವನ್ನು ಅಲ್ಲಿ ಆ ಸಂಘಗಳನ್ನು ಮೇಲೆತ್ತಲಿಕ್ಕೆ ಆ ಸದಸ್ಯರಿಂದ ನೇರವಾಗಿ ಮತ್ತು ಸಾಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಒಂದು ತಯಾರು ಮಾಡುವಂಥದ್ದು. ಅಲ್ಲಿ ಇವತ್ತು ಪ್ಯಾಕ್ಸ್ ಎಮ್ ಎಸ್ ಸಿ ಅಂತೇಳಿ ಆ ಹಣದಲ್ಲಿ ಒಂದು ಪ್ಯಾಕ್ಸ್ ಸೊಸೈಟಿನ ಅಭಿವೃದ್ಧಿ ಮಾಡಿಸಬೇಕಾದಾಗ ಕೇವಲ ಒಂದು ಪರ್ಸೆಂಟ್ ಅನುದಾನದಲ್ಲಿ ಹಲವಾರು ಇವತ್ತು ಕೋಟಿಗಟ್ಟಲೆ ಹಣವನ್ನು ಇವತ್ತು ಗುಡಾವಣೆ ಕಟ್ಟಕ್ಕಾಗಲಿ, ಒಂದು ಉದ್ಯಮ ಮಾಡೋಕ್ಕಾಗಲಿ, ವ್ಯಾಪಾರ ಅಭಿವೃದ್ಧಿ ಪಡಿಸೋಕ್ಕಾಗಲಿ, ರೈತರಿಗೆ ಉಪಯೋಗ ಇರುವಂಥ ಮಷಿನರಿಗಳನ್ನು ಖರೀದಿ ಮಾಡೋಕ್ಕಾಗಲಿ, ಇಂಥ ಎಲ್ಲ ಕೆಲಸಗಳನ್ನ ಇವತ್ತು ಅವ್ರು ಮಾಡಿದ್ದಾರೆ. ಒಟ್ಟಾರೆ ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ಎಲ್ಲರಿಗೂ ಕೂಡ ಒಳ್ಳೆ ಕೆಲಸ ಮಾಡಿದಂತಹ ವ್ಯಕ್ತಿ ನರೇಂದ್ರ ಮೋದಿ ಅವರಿದ್ದಾರೆ. ಅದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಭಾರತದ ಪ್ರಧಾನಮಂತ್ರಿ ಮೂರನೇ ಬಾರಿಗೆ ಅವ್ರು ಆಗ್ತಾರೆ ಅನ್ನುವಂಥ ಸಂಶಯ ಇಲ್ಲ, ಖಂಡಿತವಾಗಿ ಅವ್ರು ಆಗ್ತಾರೆ. ಅದರ ಜೊತೆಗೆ ಇವತ್ತು ನಾವು ನೋಡ್ತಾ ಇದ್ದೇವೆ, ಇವತ್ತು ನಮಗೆ ರೈತರಿಗೆ ಇವತ್ತು ನಮ್ಗೆ ಅವ್ರು ಏನು ಗ್ಯಾರಂಟಿ ಹೇಳ್ತಾರೆ, ಮೋದಿ ಗ್ಯಾರಂಟಿ ನಮ್ಗೆ ಏನಪ್ಪಾ ಅಂತಂದ್ರೆ ನಮಗೆ ಇವತ್ತು ಆಗಲೇ ಗ್ಯಾರಂಟಿ ಅದಾವ ಕಿಸಾನ್ ಸನ್ಮಾನ್ ಯೋಜನೆ ಒಳಗೆ. ಇವತ್ತು ಪ್ರಗತಿಪರ ಒಬ್ಬ ರೈತನಿಗೆ ಆರು ಸಾವಿರ ರೂಪಾಯಿ ಹಣವನ್ನ ಇವತ್ತು ಅವ್ರು ಕೊಡ್ತಾ ಇದ್ದಾರೆ. ಭಾರತ ದೇಶದಲ್ಲಿರುವಂಥ ಪ್ರತಿಯೊಬ್ಬ ರೈತನ ಅಕೌಂಟಿಗೆ ಆರು ಸಾವಿರ ರೂಪಾಯಿ ಹಣ ಯಾವುದೇ ನಡಕ ಮಿಲಾಪ್ ಇಲ್ಲದ ಅದೆಲ್ಲ ನೇರವಾಗಿ ಅವ್ರ ಖಾತೆಗೆ ಡಿ ಬಿ ಟಿ ಮುಖಾಂತರ ಬರುವಂಥ ಕೆಲಸವನ್ನು ಮಾಡಿ ಆರು ಸಾವಿರ ರೂಪಾಯಿ ಮಾಡಿದ್ದಾರೆ. ಮೊದಲು ಕೂಡ ಭಾರತೀಯ ಜನತಾ ಪಕ್ಷ ಸರ್ಕಾರ ನಮ್ಮ ರಾಜ್ಯದಲ್ಲಿ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಕೂಡ ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಆ ನಾಲ್ಕು ಸಾವಿರ ರೂಪಾಯಿ ಅನುದಾನವನ್ನು ಸೇರಿಸಿ ಹತ್ತು ಸಾವಿರ ರೂಪಾಯಿ ಬರ್ತಾ ಇತ್ತು, ಅದನ್ನ ಕಟ್ ಮಾಡಿ ಆರು ಸಾವಿರ ರೂಪಾಯಿ ಬರ್ತಾ ಇದೆ. ಅದ್ರ ಜೊತೆಗೆ ಎಲ್ಲ ಜನರಿಗೆ ಆರೋಗ್ಯ ದೃಷ್ಟಿ ಇಟ್ಕೊಂಡು ಇವತ್ತು ಆರೋಗ್ಯದಲ್ಲಿ ಎಷ್ಟು ಖರ್ಚು ಐತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಆ ದೃಷ್ಟಿಯಿಂದ ಆಯುಷ್ಮಾನ್ ಭಾರತ ಯೋಜನೆಯಲ್ಲಿ ಪ್ರತಿ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿವರೆಗೆ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಕೊಡುವಂಥ ಕೆಲಸವನ್ನ ಆಯುಷ್ಮಾನ್ ಭಾರತದಲ್ಲಿ ಆ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಅದರ ಜೊತೆಗೆ ಗರೀಬ್ ಕಲ್ಯಾಣ ಯೋಜನೆ, ಇವತ್ತು ಅನ್ನಭಾಗ್ಯ ಅಂತ ನಾವೇನು ಕರಿತಾ ಇದ್ದೇವೆ. ಇವತ್ತು ಕೇಂದ್ರ ರಾಜ್ಯ ಸರ್ಕಾರದವರು ಹೇಳ್ತಾರೆ ಅನ್ನಭಾಗ್ಯವನ್ನು ನಾವೇ ಕೊಟ್ಟೇವೆ ಅಂತೇಳಿ. ಅದು ಕೇಂದ್ರ ಸರ್ಕಾರದ ಅನುದಾನದಲ್ಲಿ ಗರೀಬ್ ಕಲ್ಯಾಣ ಯೋಜನೆಯಲ್ಲಿ ಸುಮಾರು ಐದು ಕೆ ಜಿವರೆಗೆ ಅಕ್ಕಿಯನ್ನು ಉಚಿತವಾಗಿ ಕೊಡುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದರ ಜೊತೆಗೆ ಪ್ರಧಾನಮಂತ್ರಿ ಸೂರ್ಯಘರ್ ಉಚಿತ ಯೋಜನೆ, ಶೂನ್ಯ ವಿದ್ಯುತ್ ಬಿಲ್ಗಳನ್ನು ಕೂಡ ನೀವು ಇವತ್ತು ನೋಡ್ತಾ ಇದ್ದೀರಿ. ಇವತ್ತು ವಿದ್ಯುತ್ ಬಿಲ್ ಕೂಡ ಅವರು ಹಲವಾರು ರೀತಿಯಿಂದ ಆ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಈ ರೀತಿ ಸನ್ಮಾನ್ಯ ನರೇಂದ್ರ ಮೋದಿ ಅವರ ಕೆಲಸಗಳು ಕೂಡ ಇವತ್ತು ಭಾರತದಲ್ಲಿ ಆಗ್ತದೆ. ಅದ್ರ ಜೊತೆಗೆ ಇವತ್ತು ಲಕ್ಷಾಧೀಶ ಸೋದರಿ ಅಂತೇಳಿ ಅಥವಾ ಲಕ್ಷಾಧಿ ಲಕ್ಷಪತಿ ದೀದಿ ಅಂತೇಳಿ ಒಂದು ಲಕ್ಷ ಹಣವನ್ನ ಕೂಡ ಒಂದು ಗ್ಯಾರಂಟಿಯನ್ನು ಕೊಡ್ತಾ ಮೋದಿ ಅವರು ಕೊಡ್ತಾ ಇದ್ದಾರೆ. ಅದು ಮೋದಿ ಗ್ಯಾರಂಟಿ. ಈ ರೀತಿ ಹಲವಾರು ಸಹ ಸ್ವಸಹಾಯ ಸಂಘಗಳಿಗೆ ಮತ್ತು ದೇಶದಲ್ಲಿರುವಂಥ ಸಂಜೀವಿನಿ ಸ್ವಸಹಾಯ ಸಂಘಗಳಂತ ರಚನೆ ಮಾಡಿ ಸುಮಾರು ಇಪ್ಪತ್ತೈದು ಲಕ್ಷದವರೆಗೆ ಆ ಹಣವನ್ನ ಕೊಡುವಂಥ ಕೆಲಸವನ್ನ ಸನ್ಮಾನ್ಯ ನರೇಂದ್ರ ಮೋದಿ ಮಾಡಿದ್ದಾರೆ. ಈ ಎಲ್ಲ ಯೋಜನೆಗಳು ತರೋರು ಒಬ್ಬರು ಬೇಕಲ್ರಿ. ಭಾರತ ಸರ್ಕಾರದ ಹಲವಾರು ಯೋಜನೆಗಳನ್ನು ತರ್ತೇವೆ ನಾವು, ಭಾರತ ಸರ್ಕಾರದ ಯೋಜನೆಗಳದಾವ, ಅದಕ್ಕೊಬ್ಬ ದಕ್ಷ ಲೋಕಸಭಾ ಸದಸ್ಯ ನಮ್ಗೆ ಬೇಕಲ್ಲ. ಆ ದೃಷ್ಟಿಯಿಂದ ಸುಮಾರು ನಾಲ್ಕು ಬಾರಿ ನಮ್ಮ ಭಾಗದ ಧಾರವಾಡದ ಲೋಕಸಭಾ ಸದಸ್ಯರಾಗಿದ್ದಂಥ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಸಂಪೂರ್ಣ ಧಾರವಾಡದ ಜಿಲ್ಲೆಯನ್ನ ಅಭಿವೃದ್ಧಿಪಡಿಸುವಂಥದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಅವರು ಕೂಡ ಅವರು ಮಾಡಿದ್ದಾರೆ. ಅವರು ಒಬ್ಬ ಸರಳ ಸಜ್ಜನಿಕೆ ರಾಜಕಾರಣಿ, ಜಾತ್ಯತೀತ ನಾಯಕ ಅಂತ ನಾವು ಕರಿತೇವೆ ಅವರು. ಯಾಕಂದ್ರೆ ಅವರನ್ನು ನಿಕಟವಾಗಿ ಇವತ್ತು ಹೇಳ್ತಾ ಇದ್ದಾರೆ, ಈ ಸರ್ವ ಸಾಮಾನ್ಯರಿಗೆ ಸಕ ಸಮೀಪವಾಗಿ ಸಿಗುವಂಥ ವ್ಯಕ್ತಿ ಅವರು. ಇವತ್ತು ಕೇಂದ್ರ ಸಚಿವರಾದರೂ ಕೂಡ ಹುಬ್ಬಳ್ಳಿಯಲ್ಲಿ ಅವ್ರು ಯಾವಾಗ ಬರ್ತಾರೆ ಒಂದು ದಿನ ಮನೆಯಾಗಿರ್ಲಂಗೆ ಧಾರವಾಡ ಜಿಲ್ಲೆ ಸುತ್ತುವಂಥ ಕೆಲಸವನ್ನು, ಇವತ್ತು ದಿಲ್ಲಿಗೆ ಹೋದ್ರು ಕೂಡ ಫೋನ್ ಮುಖಾಂತರ ಸಂದರ್ಶನ ಕೊಡುವಂಥದ್ದು, ಅಲ್ಲಿ ಇರುವಂಥ ಕಾಂಟ್ಯಾಕ್ಟ್ ಕೊಡುವಂಥ ಕೆಲಸವನ್ನು ಅವರು ಕೂಡ ಮಾಡಿದ್ದಾರೆ. ಅವರು ಕೂಡ ಹಲವಾರು ಧಾರವಾಡ ಜಿಲ್ಲೆಗೆ ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಮಲಪ್ರಭಾ ನೀರು ಇವತ್ತು ನಾವು ನೋಡ್ತಾ ಇದ್ದೀವಿ, ಹುಬ್ಬಳ್ಳಿ ಮಲಪ್ರಭಾ ನೀರು ನಾವು ಕುಡಿಯಾಕ ಎಲ್ಲ ನೋಡ್ತಿದ್ವಿ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಕಷ್ಟ ನೋಡ್ತಿದ್ವಿ. ಅದು ಕೆಲವೊಂದು ವಾರ್ಡ್ಗಳು ನೋಡ್ತಿದ್ವಿ, ಕೆಲವೊಂದು ವಾರ್ಡ್ಗಳು ನೋಡ್ತಾ ಇದ್ದಿಲ್ಲ. ಧಾರವಾಡ ಜಿಲ್ಲೆ ಇದ್ದಂಥ ಜಲ್ ಜಲ್ ಮಿಷನ್ ಅಂತೇಳಿ ಆ ಯೋಜನೆಯಲ್ಲಿ ಎಲ್ಲರಿಗೂ ಕೂಡ ನೀರನ್ನು ಕೊಡುವಂಥ ಕೆಲಸವನ್ನ ಅಲ್ಲಿ ಇವತ್ತು ಅವರು ಮಾಡ್ತಾ ಇದ್ದಾರೆ. ಧಾರವಾಡ ಜಿಲ್ಲೆಯ ಕುಂದಗೋಳ ಇರ್ಬೋದು, ನವಲಗುಂದ ಇರ್ಬೋದು, ಕಲಘಟಗಿ ಇರ್ಬೋದು, ಎಲ್ಲ ಜಿಲ್ಲೆಗಳಿಗೆ ಕೂಡ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿ ಪ್ರಾಮಾಣಿಕವಾದಂಥ ಕೆಲಸವನ್ನು ಇವತ್ತು ಆ ರೈತರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಕೇಂದ್ರ ಸರ್ಕಾರದಿಂದ ಸಿ ಆರ್ ಎಫ್ ಅನುದಾನದಲ್ಲಿ ಇರ್ಬೋದು, ಬೇರೆ ಬೇರೆ ಅನುದಾನದಲ್ಲಿ ಹಲವಾರು ಗ್ರಾಮಗಳಿಗೆ, ಧಾರವಾಡ ಜಿಲ್ಲೆಯಾದ್ಯಂತ ಈ ಗ್ರಾಮ ಆ ಗ್ರಾಮ ಅಂತ ಹೇಳೋದು ಬೇಡ, ಎಲ್ಲ ಗ್ರಾಮಗಳಿಗೂ ಸಮಾನವಾಗಿ ತಮ್ಮ ಅನುದಾನದ ರೂಪದಲ್ಲಿ ಕೆಲಸವನ್ನು ಮಾಡಿದಂತ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಸಿ ಆರ್ ಎಫ್ ಅನುದಾನದಲ್ಲಿ ಮತ್ತು ಬೇರೆ ಬೇರೆ ದೇಣಿಗೆಗಳಿಂದ ಕರ್ಕೊಂಡು ಧಾರವಾಡ ಜಿಲ್ಲೆ ಇರುವಂಥ ಎಲ್ಲ ಶಾಲೆಗಳಿಗೆ ಬಣ್ಣದರ್ಪಣ ಬಣ್ಣವನ್ನು ಕಂಪನಿಗಳಿಂದ ಕೊಡಿಸಿ ಸೇವಾ ಮನೋಭಾವನೆಯಿಂದ ಅಲ್ಲಿರುವಂಥ ಎಸ್ ಡಿ ಎಂ ಸಿ ಸದಸ್ಯರು ಆ ಬಣ್ಣವನ್ನು ಹಚ್ಚುವಂಥ ಕೆಲಸವನ್ನು ಮಾಡಿ ಎಲ್ಲ ಶಾಲೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೆ ಪ್ರಾಮಾಣಿಕವಾದ ಕೆಲಸ ಮಾಡಿದ್ದಾರೆ. ಮತ್ತು ಶಾಲೆಗಳಿಗೆ ಡೆಸ್ಕ್ ಕೊಡುವಂಥದ್ದು ಇರ್ಬೋದು, ಶೌಚಾಲಯ ಕಟ್ಟಿಕೊಡುವಂಥದ್ದು ಇರ್ಬೋದು, ಈ ರೀತಿ ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಇವತ್ತು ನಮ್ಮ ದೇವಸ್ಥಾನಗಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು ನಾವು ಯಾವ ಗ್ರಾಮದಲ್ಲಿ ಹೋದರೂ ಕೂಡ ಆ ದೇವಸ್ಥಾನ ಯಾರ ಕಡೆಯಿಂದ ಕಟ್ಟಿಸಿರಪ್ಪ ಅಂತ ನಾವು ಕೇಳಿದಾಗ ಇದು ಪ್ರಹ್ಲಾದ್ ಜೋಶಿ ಅವರ ಅನುದಾನದಲ್ಲಿ ಕಟ್ಟಿವೆ ಅನ್ನುವಂಥ ಮಾತನ್ನ ಇದು ನಾವು ನೋಡ್ತಾ ಇದ್ದೇವೆ. ಈ ರೀತಿ ದೇವಸ್ಥಾನದಲ್ಲಿ ಇರ್ಬೋದು, ಮಸೀದಿಗಳಿರ್ಬೋದು, ಎಲ್ಲ ರೀತಿಯ ಕೆಲಸವನ್ನು ಮಾಡಿದ್ದಾರೆ. ಅವರು ಯಾವಾಗಲೂ ಕೂಡ ಹಿಂದೂ ಮುಸ್ಲಿಮ್ಸ್ ಅಂತೇಳಿ ಭಾವನೆ ಇಲ್ಲ, ಎಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಎಲ್ಲ ಅನುದಾನವನ್ನು ಕೊಡುವುದರಲ್ಲಿ ಪ್ರಾಮಾಣಿಕ ಕೆಲಸವನ್ನು ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ. ನನಗನ್ನಿಸ್ತದೆ ಇವತ್ತು ಧಾರವಾಡ ಜಿಲ್ಲೆಯ ಮತದಾರರು ಮತ್ತೊಮ್ಮೆ ಪ್ರಹ್ಲಾದ್ ಜೋಶಿ ಅವರನ್ನ ಎರಡು ಲಕ್ಷಕ್ಕಿಂತ ಅಧಿಕ ಮತಗಳಲ್ಲಿ ಅವರನ್ನು ಆರಿಸಿ ಕಳಿಸ್ತಾರೆ. ಆ ಎಲ್ಲದಿಂದ ನಾನು ಕೂಡ ಅವರ ಪರವಾಗಿ ನಿಮ್ಮೆಲ್ಲರ ನಿಮ್ಮ ಮಾಧ್ಯಮದ ಮುಖಾಂತರ, ನಿಮ್ಮ ಟಿವಿ ಮುಖಾಂತರ ನಾನು ಮನವಿಯನ್ನು ಮಾಡ್ಕೊಂತ ಇದ್ದೇನೆ ಅಂದ್ರೆ, ಧಾರವಾಡ ಜಿಲ್ಲೆಯ ಎಲ್ಲ ಮತದಾರರು ಕೂಡ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರನ್ನ ಮತ್ತೊಮ್ಮೆ ಲೋಕಸಭಾ ಸದಸ್ಯರನ್ನಾಗಿ ಆಯ್ಕೆ ಮಾಡಬೇಕು. ಅವರನ್ನ ಮೂರು ಸಲ ನಾವು ನಾವು ನಾಲ್ಕು ಸಲ ಆರಿಸಿ ಕಳಿಸಿದ್ರಾಗ ಮೂರು ಸಲ ನಾವು ಎಂ ಪಿ ಅಂತ ನೋಡೇವಿ. ನನ್ನ ಮೊನ್ನೆ ತಲೆ ನಾಲ್ಕನೇ ಬಾರಿಗೆ ಅವರನ್ನ ಕೇಂದ್ರದ ಸಂಸದೀಯ ವ್ಯವಹಾರ ಸಚಿವರನ್ನಾಗಿ ಮತ್ತು ಕಲ್ಲಿದ್ದಲು ಸಚಿವರನ್ನಾಗಿ ನಾವು ಕೂಡ ನೋಡಿದ್ದೇವೆ. ಆ ಸಚಿವ ಇಲಾಖೆಯಲ್ಲಿ ಕೂಡ ಯಾವುದೇ ರೀತಿಯಿಂದ ಐದು ವರ್ಷದಲ್ಲಿ ಕಪ್ಪು ಚೆಲ್ಲಿದಂತೆ ಕೆಲಸ ಮಾಡಿದಂಥವ್ರು. ಇವತ್ತು ಕಲ್ಲಿದ್ದಲು ಅಂದ್ರೆ ನೋಡಿದ್ರೆ ಎಷ್ಟು ಕಪ್ಪು ಐತಿ ಅಷ್ಟೇ ಕಪ್ಪು ಮಷೀನ್ ಅವ್ರು ಬರ್ಕೊಂಡಂತ ಸಚಿವರನ್ನು ನಾವು ಕಂಡಿದ್ವಿ. ಆದ್ರೆ ಅವರ ಬಿಳಿ ಅಂಗಿ ಆಗಲಿ ಅವರ ಕೈ ಆಗಲಿ ಎಲ್ಲಿ ಕೂಡ ಕಪ್ಪು ಮಷೀನ್ ಅವರು ಬರ್ಕೊಳ್ಳಿಲ್ಲ. ಯಾಕಂದ್ರೆ ಅಷ್ಟು ಪ್ರಾಮಾಣಿಕ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಅವರು ಆ ಸ ಇಲಾಖೆಯನ್ನ ಇವತ್ತು ಸಾವಿರಾರು ಕೋಟಿ ಲಾಭದಲ್ಲಿ ಬರುವಂತ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಕಲ್ಲಿದ್ದಲ್ಲಿ ಸ್ಟಾಕ್ ಮಾಡುವಂತ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಸಂಸದೀಯ ವ್ಯವಹಾರ ಸಚಿವರಾಗಿ ಒಳ್ಳೆ ಒಳ್ಳೆಯ ಸಂಸದ ಪಟುಗಳಾಗಿ ಮೋದಿಯವರ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದಂಥ ವ್ಯಕ್ತಿ ಇರುವುದರಿಂದ ಇವತ್ತು ಧಾರವಾಡ ಜಿಲ್ಲೆಗೆ ಮತ್ತೊಮ್ಮೆ ಅವರನ್ನ ಐದನೇ ಬಾರಿಗೆ ನಾವು ಆರಿಸಿ ಕಳಿಸಿ ನಮ್ಮ ಧಾರವಾಡ ಜಿಲ್ಲೆಯನ್ನ ಇನ್ನೂ ಅಭಿವೃದ್ಧಿ ಪರವಂತವಾಗಿ ಕೆಲಸವನ್ನು ಮಾಡೋಣ. ತಮ್ಮೆಲ್ಲರಿಗೂ ಕೂಡ ಧಾರವಾಡ ಜಿಲ್ಲೆ ಇರುವಂತಹ ಎಲ್ಲ ಬಾಂಧವರಿಗೂ ಕೂಡ, ಎಲ್ಲ ಸಮಾಜ ಬಾಂಧವರು ಕೂಡ ಅವರನ್ನು ಆರಿಸಿ ಕಳಿಸಿದ್ದೇ ಆದರೆ ಖಂಡಿತವಾಗಿ ನನ್ನ ಭರವಸೆ ಇದೆ, ಐದು ವರ್ಷದಲ್ಲಿ ಧಾರವಾಡ ಜಿಲ್ಲೆಯ ಒಂದು ಪ್ರಗತಿ ಇನ್ನೂ ಕೂಡ ಇವತ್ತೇನಾಗಿದೆ ಇದರ ನಾಲ್ಕು ಪಟ್ಟು ಅಭಿವೃದ್ಧಿ ಪಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಮಾಡ್ತಾರೆ ಅಂತ ಹೇಳಿ ಇವತ್ತು ನಾನು ಕೂಡ ಬೇರೆ ಬೇರೆ ಜಿಲ್ಲೆಯಲ್ಲಿ, ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸಂಪೂರ್ಣ ನಾನು ಅಡ್ಡಾಡಿದ್ದೇನೆ. ಎಲ್ಲದರಲ್ಲಿ ಕೂಡ ಪ್ರಹ್ಲಾದ್ ಜೋಶಿ ಅವರ ಬಗ್ಗೆ ಒಳ್ಳೆಯ ವಾತಾವರಣ ಇದೆ. ನವಲಗುಂದ ತಾಲೂಕು ಇರ್ಬೋದು, ಕುಂದಗೋಳ ತಾಲೂಕು ಇರ್ಬೋದು, ಕಲಘಟಗಿ ತಾಲೂಕು ಇರ್ಬೋದು, ಧಾರವಾಡ ಗ್ರಾಮೀಣ ಇರ್ಬೋದು, ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಇವೆಲ್ಲದರಲ್ಲಿ ಕೂಡ ನಮ್ಮ ವ್ಯಕ್ತಿ ಪ್ರಹ್ಲಾದ್ ಜೋಶಿಯವರು ಭಾರತೀಯ ಜನತಾ ಪಕ್ಷದ ಅಭಿವೃದ್ಧಿಯಾಗಿ ಕೆಲಸ ಮಾಡುವಂಥ ಪಕ್ಷ ಇರುವುದರಿಂದ ಒಬ್ಬ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಸರಳ ವ್ಯಕ್ತಿ ಇರುವುದರಿಂದ ಪ್ರಹ್ಲಾದ್ ಜೋಶಿಯವರನ್ನ ಮತ್ತೊಮ್ಮೆ ಆಯ್ಕೆ ಮಾಡ್ತಾರೆ ನನಗೆ ವಿಶ್ವಾಸ ಇದೆ. ಅವರು ಖಂಡಿತವಾಗಿ ಬರ್ತಾರೆ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳು ಮುಗಿಸ್ತಾ ಇದ್ದೇನೆ.
ಸಂತೋಷ್ ಗಂಗಪ್ಪ ಸೋಗಿ ಅಂತೇಳಿ, ನಾನು ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರ ಬಿ ಜೆ ಪಿ ಕಾರ್ಯಕರ್ತ ಹಾಗೂ ಧಾರವಾಡ ಜಿಲ್ಲಾ B J P industrial ಸೆಲ್ಲ ನಾನು ಸದಸ್ಯದನಿ. ನನಗೆ ಈ ಚುನಾವಣೆ ಹೆಂಗಂತಂದ್ರೆ ಇದು ಒಂದು ಪ್ರಹ್ಲಾದ್ ಜೋಶಿ ಹಾಗೂ ನಾವು ಮೋದಿ ನೋಡಿ ಈ ಚುನಾವಣೆ ಮಾಡಕ್ಕೆ ಯಾಕೆ ನಮಗೆ ಭಾರತ ಮುಖ್ಯ, ಭಾರತ ದೇಶ ಬಹಳಷ್ಟು ಮುಖ್ಯ. ಭಾರತ ದೇಶವನ್ನು ಸಂರಕ್ಷಣೆ ಮಾಡುವಂಥ ಪ್ರಧಾನಮಂತ್ರಿಗೆ ನಾವು ಓಟ್ ಹಾಕಬೇಕಾಗುತ್ತೆ. ಹೀಗಾಗಿ ನಾವು ಏನೇ ಇದ್ರು ನಾವು ಬಿ ಜೆ ಪಿಗೆ ವೋಟ್ ಮಾಡೋದು ಮತ್ತು ನಾವೆಲ್ಲರಿಗೂ ಕೂಡ ಬಿ ಜೆ ಪಿಗೆ ವೋಟ್ ಮಾಡಿರಿ. ಭಾರತ ದೇಶನ ನಮ್ಮ ಮನೆ ಇದ್ದಂಗೆ, ನಮ್ಮ ಮನೆ ನಾವು ಕಾಪಾಡ್ಕೋಬೇಕು, ಅದು ನಮ್ಮ ಧರ್ಮ. ಅದಕ್ಕೆ ನಾವು ನರೇಂದ್ರ ಮೋದಿಗೆ ವೋಟ್ ಕೊಡಬೇಕು. ನರೇಂದ್ರ ಮೋದಿಯವ್ರಿಗೆ ವೋಟ್ ಕೊಡ್ಬೇಕಂತಂದ್ರೆ ನಾವು ಪ್ರಹ್ಲಾದ್ ಜೋಶಿ ಅವ್ರಿಗೆ ವೋಟ್ ಹಾಕಲೇಬೇಕು. ಅದ್ರ ಜೊತೆ ಪ್ರಹ್ಲಾದ್ ಜೋಶಿಯವರು ಕೂಡ ನಮಗೆ ಸಾಕಷ್ಟು ಕೆಲಸಗಳನ್ನ ಮಾಡಿದಂಥ ವ್ಯಕ್ತಿ. ಮೊದಲೇದು ಭಾಳಷ್ಟು ಸರಳ ವ್ಯಕ್ತಿ, ನೀವು ಯಾವಾಗ ಹೋದರೂ ಸಿಗುವಂಥ ವ್ಯಕ್ತಿ. ಅವ್ರು ದಿಲ್ಲಿಯಾಗಿದ್ದರು ಅವ್ರದ್ದೊಂದು ಟೀಮ್ ಐತಿ, ನೀವು ಹೋದರೂ ಆ ಇಮಿಡಿಯೇಟ್ ಫೋನ್ ಮಾಡಿ ಈ ಕೆಲಸ ಮಾಡಿಕೊಡಪ್ಪ, ಅವ್ರು ಬಂದಾರ, ಈ ವಾರ್ಡಿಂದ ಬಂದಾರ, ಅವ್ರಿಗೆ ಕೆಲಸ ಮಾಡಿಕೊಡ್ರಿ. ಹಂಗೆ ನಾವು ಸಾಕಷ್ಟು ವಾರ್ಡ್ನಾಗ ನಾವು ಕೆಲಸ ಮಾಡ್ಸೀವಿ. ಅದ್ರ ಜೊತೆಗೆ ನಾ ಫಸ್ಟ್ ನಮ್ಮ ವಾರ್ಡಿಂದ ಹೇಳ್ಬಿಡ್ತೇನೆ, ನಮ್ಮ ವಾರ್ಡ್ನವ್ರು ಏನು ಕೆಲಸ ಮಾಡ್ಯಾರ ಅಂತೇಳಿ. ಎಲ್ಲರೂ ಅಂತಾರೆ ಅಲ್ಲಿ ಬಂದಿಲ್ಲ ಇಲ್ಲಿ ಬಂದಿಲ್ಲ ಅಂತೇಳಿ. ನಮ್ಮ ವಾರ್ಡಿಂದ ನಾವು ಒಂದು ನಾಲ್ಕೈದು ಕೆಲಸ ಹೇಳ್ತೇನೆ. ಇಲ್ಲಿ ನಮ್ದು ಅಮರಗೋಳ ಮೇನ್ ರೋಡಿಂದ ಅಮೀನ್ ಬಾವಿ ಒಂದು ರಸ್ತೆ ಐತ್ರಿ. ಅದಕ್ಕೆ ಅವ್ರು ಸರಿ ಸುಮಾರು ಆ ರಸ್ತೆ ಅಗಲೀಕರಣ ಮಾಡಿರು ನಮ್ಮ ಶಾಸಕರಾದಂಥ ಅರವಿಂದ್ ಬೆಲ್ಲದವರು, ಅವಾಗ ನಮ್ಮ ಕಾರ್ಪೊರೇಟರ್ ಇದ್ದಂಥ ಮಲ್ಲಿಕಾರ್ಜುನ ಹೊರಕೇರಿಯವರು. ಅಷ್ಟೇ ಸಹಕಾರ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರು ಕೊಟ್ಟರು. ಯಾಕಂದ್ರೆ ನಾವು ಸಿ ಆರ್ ಎಫ್ ಫಂಡಿಂದ ನಮಗೆ ನಾಲ್ಕು ಕೋಟಿ ರೂಪಾಯಿ ಆ ಹಣವನ್ನು ಕೊಟ್ಟಿದ್ದರಿಂದ ಆ ರಸ್ತೆ ಅಗಲೀಕರಣ ಆಗಿ ನಾವು ಇವತ್ತು ಅಮೀನ್ ಬಾವಿ, ಗೋಕಾಕ, ರಾಮದುರ್ಗ ಹೋಗೋಕೆ ಭಾಳಷ್ಟು ಆರಾಮಾಗಿದೆ. ಅದ್ರ ಜೊತೆ ನಮ್ಮ ಗ್ರಾಮ ಟೋಟಲಾಗಿ ಅಭಿವೃದ್ಧಿ ಆಯಿತು ಇವತ್ತೆಲ್ಲ. ಅಂದರೆ ನಾವು ಗ್ರಾಮೀಣ ಪ್ರದೇಶದಿಂದ ನಾವು ಸಿಟಿ ಲೆವೆಲ್ಗೆ ಬಂದ್ಬಿಟ್ವಿ. ಅದ್ರ ಜೊತೆ ಇನ್ನೊಂದು ಧಾರವಾಡದಿಂದ ಅಮರಗೋಳಕ್ಕೆ ಒಂದು ರಸ್ತೆ, ಅದು ಸಿ ಆರ್ ಎಫ್ ಫಂಡಿಂದ, ಅದು ಕೂಡ ಪ್ರಹ್ಲಾದ್ ಜೋಶಿ ಅವರ ಸಹಕಾರ ನಮಗೆ ಕೊಟ್ಟಂತಾಯ್ತು. ನಾವು ಇನ್ನೊಂದು ಮುಖ್ಯವಾಗಿ ಅಂತಂದ್ರೆ ನಮ್ಮ ರೈತರು ಹೊಲಕ್ಕೆ ಹೋಗ್ಬೇಕಂತಂದಾಗ ಅಲ್ಲಿ ನಮ್ಗೆ ರೈಲ್ವೆ ಗೇಟ್ ಇತ್ತು, ರೈಲ್ವೆ ಟ್ರ್ಯಾಕ್ ಇತ್ತು, ರೈಲ್ವೆ ಗೇಟ್ ಇತ್ತು. ಆ ರೈಲ್ವೆ ಗೇಟ್ ಹಾಕಿದಾಗ ಕನಿಷ್ಠ ಹತ್ತು ನಿಮಿಷ ಐದು ನಿಮಿಷ ಅದು ನಮ್ಮ ಟೈಮ್ಸ್ ಅಲ್ಲಿ ಕಿಲ್ ಆಕಿತ್ತು, ಹೊಕ್ಕಿತ್ತು. ಅಲ್ಲಿ ರೈತರಿಗೆಲ್ಲ ಭಾಳಷ್ಟು ಅನಾನುಕೂಲ ಆಕಿತ್ತು ಮತ್ತು ಪರ ಊರಿಗೆ ಹೋಗೋರು ಕೂಡ ಸ್ವಲ್ಪ ಸಮಸ್ಯೆ ಆಕಿತ್ತು. ಅದು ಕೂಡ ನಮ್ಮ ಶಾಸಕರಾದಂಥ ಅರವಿಂದ್ ಬೆಲ್ಲದವರು, ಮಲ್ಲಿಕಾರ್ಜುನ ಹೊರಕೇರಿಯವರು ಮತ್ತು ನಮ್ಮ ಮೇನ್ ಅಂತಂದ್ರೆ ಪ್ರಹ್ಲಾದ್ ಜೋಶಿ ಅವರು, ಅವ್ರ ಸರ್ಕಾರದಿಂದ ಅದು ಅಂಡರ್ ಪಾಸ್ ಆಯ್ತು. ಅಂಡರ್ ಪಾಸ್ ಆಗಿದ್ದರಿಂದ ಇವತ್ತು ನಾವು ಒಂದು ಸೆಕೆಂಡು ಅಲ್ಲಿ ನಿಲ್ಲಂಗಿಲ್ಲ, ನಮಗೆ ರೈಲ್ವೆ ಗೇಟ್ ಇತ್ತೋ ಇಲ್ಲ ಅನ್ನೋಂಗೆ ಆಗ್ಬಿಡ್ತು. ಹೀಗಾಗಿ ನಮ್ಗೆ ಅದೊಂದು ದೊಡ್ಡ ಅನುಕೂಲ. ಅದ್ರ ಜೊತೆ ನಾವು ನಮ್ಮ ಸ್ಕೂಲ್ ಇವತ್ತು ಹೆಮ್ಮೆಯಿಂದ ಹೇಳ್ಬೇಕಂತಂದ್ರೆ ನಾವು ಅಮರಗೋಳ ಸ್ಕೂಲನ್ನು ಪಿ ಎಮ್ ಸಿ ಸ್ಕೂಲ್ ಆಗೈತಿ. ಅಮರಗೋಳ ಗೌರ್ಮೆಂಟ್ ಮಾಡೆಲ್ ಸ್ಕೂಲ್ ಏನೈತಲ್ಲ ಸರ್ ಮೊದಲು, ಅದು ಇವತ್ತು ಪಿ ಎಮ್ ಸಿ ಸ್ಕೂಲ್ ಆಗೈತಿ. ಆ ಪಿ ಎಮ್ ಸಿ ಸ್ಕೂಲ್ ಆಗಿದ್ದು ನಮ್ಗೆ ವರ್ಷ ಸೆಂಟ್ರಲ್ ಫಂಡ್ ಬಂದೇ ಬರುತ್ತೆ ನಮಗಲ್ಲಿ, ಅಭಿವೃದ್ಧಿಗೆ ಅಂತೇಳಿ ಬಂದೇ ಬರ್ತೈತಿ. ಮತ್ತು ಇವರಿಗೆ ಒಂದು ವಾರ್ಡಿಗೆ ಇಷ್ಟು ಕೆಲಸ ಮಾಡ್ಯಾರ, ಮತ್ತು ಸಾಕಷ್ಟಲ್ಲಿ ಡೆಸ್ಕ್ ಕೊಡ್ಸ್ಯಾರ, ಮತ್ತು ಬೋರ್ವೆಲ್ ಹಾಕಿಸ್ಕೊಟ್ಟಾರ, ಸ್ಮಾರ್ಟ್ ಕ್ಲಾಸ್ ಮಾಡ್ಸ್ಯಾರ.
ಈ ರೀತಿಯಾಗಿ ಸಾಕಷ್ಟು ಕೆಲಸ ಮಾಡಿದಂಥ ಪ್ರಹ್ಲಾದ್ ಜೋಶಿ ಅವರು. ಅದ್ರಾಗ ಒಂದಿಷ್ಟು ನಾನು ಇಂಪಾರ್ಟೆಂಟ್ ಹೇಳ್ತೇನೆ ಸರ್. ಇವತ್ತು ಏರ್ಪೋರ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಏರ್ಪೋರ್ಟ್ ಮಾಡ್ಯಾರ. ಆಮೇಲೆ ಸಾದಾ ಒಬ್ಬ ವ್ಯಕ್ತಿ ಹೋಗಿ ವಿಮಾನ ಹತ್ತುವಂಗೆ ಮಾಡ್ಯಾರ. ಅದ್ರ ಜೊತೆ ರೈಲ್ವೆ ಸ್ಟೇಷನ್, ಮೊದಲಿನ ರೈಲ್ವೆ ಸ್ಟೇಷನು ಗೊತ್ತೈತೆ ನಿಮ್ಗೆ, ಈಗೂ ಗೊತ್ತೈತಿ. ರೈಲ್ವೆ ಸ್ಟೇಷನ್ ಅಂತ ಇಡೀ ಜಗತ್ತಿನಾಗ ಅತಿ ಉದ್ದವಾದ ಪ್ಲಾಟ್ಫಾರ್ಮ್ ಅಂತೇಳಿ ನಾವು ಅದು ಸತೆ ನಮ್ಗೆ ಕೀರ್ತಿ ಬಂದೈತಿ. ಮತ್ತು ಇವತ್ತು ರೈಲ್ವೆ ಸ್ಟೇಷನ್ ಬಗ್ಗೆ ಹೇಳ್ಬೇಕನ್ಸರ ಭಾಳಷ್ಟು ನೀಟ್, ಕ್ಲೀನ್, ಟೈಮ್ ಸೆನ್ಸ್. ಮೊದಲು ನಾವು ಗಾಡಿ ಹತ್ತಿದ್ವಿ, ಎಂಟು ಗಂಟೆ ಗಾಡಿ ಇದ್ದರೆ ಒಂಬತ್ತಕ್ಕೆ ಗಾಡಿ ಬರ್ತಿತ್ತು. ಇವತ್ತು ಎಂಟಕ್ಕಂದ್ರೆ ಎಂಟಕ್ಕೆ ಶಾರ್ಪ್ ಸ್ಟೇಷನ್ ಬಿಡ್ತೈತಿ, ಹತ್ತು ಗಂಟೆಗೆ ಅಲ್ಲಿ ಮುಟ್ಬೇಕಂದ್ರೆ ಮುಟ್ತೈತಿ. ಅಂದ್ರೆ ಅಷ್ಟೆಲ್ಲ ಸಿಸ್ಟಮೆಟಿಕ್ ಕೆಲಸ ಮಾಡಿದಂಥ ವ್ಯಕ್ತಿಗಳು. ರಿಂಗ್ ರೋಡ್ ಇರ್ಬೋದು ರೀ, ಆಮೇಲೆ ಫ್ಲೈ ಓವರ್ ಇರ್ಬೋದು, ಮತ್ತು ಈ ಎಲ್ಲ ಹುಬ್ಬಳ್ಳಿ ನಗರ ಆಗಲಿ ಧಾರವಾಡ ನಗರ ಆಗಲಿ ಆದಂಥ ಎಲ್ಲ ಕಾಂಕ್ರೀಟ್ ರಸ್ತೆಗಳು ಇರ್ಬೋದು. ಇನ್ನೂ ಹಲವಾರು ಕೆಲಸ ಹೇಳಕ್ಕೆ ಸಾಕಷ್ಟು ಅದಾವೆ ಸರ್. ಆಮೇಲೆ ಇವತ್ತು ಗದಗ ನೋಡ್ರಿ, ಗದಗ ರೋಡು ಹೌದು ಅನ್ನುವಂಥ ಕಾಂಕ್ರೀಟ್ ರೋಡ್, ಅರ್ಧ ಗಂಟೆ ಒಳಗೆ ನಾವು ಗದಗ ಹೋಗ್ತೀವಿ. ಬೆಂಗಳೂರಿಗೆ ನಾಲ್ಕು ತಾಸನೇ ಹೋಗ್ತೀವಿ. ಬೈಪಾಸ್ ಅಗಲೀಕರಣ ಆಗಾಕ ಕುಂತೈತಿ. ನಾವು ಧಾರವಾಡಕ್ಕೆ ಹೋದ್ರೆ ನರೇಂದ್ರಕ್ಕೆ ನಾವು ಇಲ್ಲಿಂದ ನರೇಂದ್ರಕ್ಕೆ ನಾವು ಸರ್ಕಲಿಂದ ಬಿಟ್ಟರೆ ಐದು ನಿಮಿಷ ಮುಟ್ತೇವೆ. ಸವದತ್ತಿ ರೋಡು, ರಾಮನಗರ ರೋಡು, ಸಾಕಷ್ಟು ಕೆಲಸಗಳು ಸರ್. ಹೇಳಕ್ಕಂತ್ರಿ ಅದಕ್ಕೆ ಕರೆನೂ ಹೇಳ್ಬೇಕಂದ್ರೆ ಒಂದು ದಿವ್ಸ ಟೈಮ್ ಬೇಕು, ಅಷ್ಟು ಕೆಲಸ ಮಾಡ್ಯಾರ. ಹೀಗಾಗಿ ನಾವು ಪ್ರಹ್ಲಾದ್ ಜೋಶಿಗೆ ಓಟ್ ಕೊಡೋದು. ಮತ್ತು ಇನ್ನೊಂದು ನಾವು ಹೇಳ್ಬೇಕಂದ್ರೆ ನಾವು ಯಾವುದೇ ಯಾವುದೇ ರೀತಿ ಜಾತಿ ಮತ ಭೇದ ಪಂಥ ಮಾಡಿದಂಥ ವ್ಯಕ್ತಿಗಳು ಅಲ್ಲ. ಜನ ಸುಮ್ಮನೆ ಹಂಗೆ ಅದನ್ನು ಹೇಳ್ತಾರೆ, ಬಟ್ ನಾವು ಅವ್ರು ನೇರವಾಗಿ ನೋಡೀವಿ, ಅವ್ರು ಸಮೀಪದಲ್ಲಿ ನೋಡೀವಿ, ಅಂಥ ವ್ಯಕ್ತಿ ಅಂತೂ ಅಲ್ಲ. ಏನಾದರೂ ಅವರು ಪ್ರಧಾನಿ ಮೋದಿಯವ್ರ ಜೊತೆ ಹೆಗಲು ಕೊಟ್ಟು ನಮ್ಮ ದೇಶಕ್ಕಾಗಲಿ ನಮ್ಮ ಜಿಲ್ಲಾಕ್ಕಾಗಲಿ ಸಾಕಷ್ಟು ಕೆಲಸ ಮಾಡುವಂಥ ವ್ಯಕ್ತಿ ಅವರು. ಹೀಗಾಗಿ ನಾವು ಏನೋ ಇದ್ದರೂ ಪ್ರಹ್ಲಾದ್ ಜೋಶಿ ಅವ್ರಿಗೆ ಮಾಡೋದು, ಎಲ್ಲನೂ ಸೇರಿಸಿ ಅವ್ರಿಗೆ ಓಟ್ ಹಾಕಿಸುವಂಥ ಪ್ರಯತ್ನ ಮಾಡಿ ಮತ್ತು ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ, ಗೆಲ್ಲಿಸ್ತೇವೆ.